ಪೇತ್ರ ಕನ್ನಾರು ಮಹಾಬಲ ನಾಯಕರು ಸಾಲಪತ್ತ ನಡೆದವರ Miyar ಬೋರ್ಕಟ್ಟ ಅನುಗ್ರಹ ಪ್ರಥಮ್ ಪ್ರಭಾಕರ್ ಶೆಟ್ಟನ ಎರಡನೇ ನಂಬರ್ ನಾಮದಲ್ಲಿ.
ಹ್ಮ್ Miyar ಬೋರ್ಕಟ್ಟೆ ಅನುಗ್ರಹ ಪ್ರಥಮ್ ಪ್ರಭಾಕರ್ ಶೆಟ್ಟರ್ನ ಎರಡನೇ ನಂಬರ್ ದಿರ್ಲಿಗೆ ಇರುವತ್ತ ಒಂದನೇ ವರ್ಷದ ಭಾಗವಹಿಸಿದ ನೂತ ಇರುವತ್ತೊಂಬ ಜೊತೆ ಇರಲಿಡೆ ಒಂದನೇ ಬಹುಮಾನ ಪ್ರಥಮ್ ಪ್ರಭಾಕರ್ ಶೆಟ್ಟರ್ನ ಇರ್ಲಿಗೆ. ಒಂದನೇ ಬಹುಮಾನದ ತೀರ್ಪಡೆಯ Miyar ಬೋರ್ಕಟ್ಟೆ ಅನುಗ್ರಹ ಪ್ರಥಮ್ ಪ್ರಭಾಕರ್ ಶೆಟ್ಟರ್ನ ಇರ್ಲನ್ ಗಿಡ್ತನಾರೆ ಸುರಾಲ್ ಪ್ರದೀಪ್ ನಾಯ್ಕರಿ. ಪ್ರದೀಪ್ ನಾಯ್ಕರ್ ಅಡೆ ಪೋಡ ಕೂಡ ನೀವು ಅಲ್ಲಿ ಹೋಗ್ಬೇಕಾ ಓಡಿಸ್ಲಿಕ್ಕೆ ಅವರನ್ನು? ಅಲ್ಲಿ ಲವ ಕರೆಕ್ಟ್ ಕೊಳಕೆ ಇರುವತ್ತೂರು ತಗಲು ಕುಶ ಕರೆಕ್ಟ್ ಮಿಜಾರ್ ಪ್ರಸಾದ್ ನಿಲಯ ತಗಲೆ. ಲವ ಕರೆಕ್ಟ್ ಹನ್ನೊಂದು ನಲವತ್ತ ಒಂದು ಹನ್ನೊಂದು ಐವತ್ತ ಐವತ್ತು. ಲವ ಕರೆಕ್ಟ್ ಬತ್ತನ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾರ್ನ ಎರಡನೇ ನಂಬರ್ ತೆರಲೇಡಿ ಭಾಗವಹಿಸದನ ಇರುವ ಜೊತೆ ಬಲದ ಮಲ್ಲ ವಿಭಾಗದ ಇರಲೇಡಿ ಇರುವತ್ತ ಒಂದನೇ ವರ್ಷದ ಇನಿತ ಕೂಟದ ಬಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ ಎರಡನೇ ನಂಬರ್ ತೆರಲಗಿ. ಒಂದನೇ ಬಹುಮಾನದ ಗೌರವದ ತೀರ್ಪಡೆಯ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ ಎರಡನೇ ನಂಬರ್ ತೆರಲನ್ ಗಿಡ್ತನಾರೆ ಕಕ್ಕೆಪದವು ಪೆರಂಗಾಲು ಕೃತಿಕ್ ಗೌಡರಿ. ಇನಿತ ಇರುವತ್ತೊಂದನೇ ವರ್ಷದ ಈ ಕೂಟೋಡು ಭಾಗವಹಿಸದನ ಇರುವ ಜೊತೆ ಇರಲಡಿ ನಾವೆರ್ದ ಮಲ್ಲ ಬಲ್ಲದ ಮಲ್ಲ ವಿಭಾಗಡು ಎರಡನೇ ಬಹುಮಾನದ ಗೌರವದ ತೀರ್ಪಡೆಯನಾಗಲಿ ಮಿಜಾರು ಪ್ರಸಾದ್ ನೆಲದ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ನೇರ್ಲು. ಮೊಗಲ ಚಪ್ಪಾಳೆ ಜನಗಳ. ಎರಡನೇ ಬಹುಮಾನದ ಗೌರವದ ತೀರ್ಪು ಪಾತ್ರ ಮಿಜಾರ್ ಪ್ರಸಾದ್ ನೆಲದ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಎಲ್ಲನಿಗಿರ್ತನಾರು ಮಿಜಾರ ಸೊತ್ತಪುರ ಶ್ರೀನಿವಾಸ ಗೌಡರಿ. ರಾಜು ಬಲ
ಅವೇ ಬನ್ನಿ ಬುಡ್ಪಂದು ಪೇತ್ರ ಕನ್ನಾರು ಪೇತ್ರ ಕನ್ನಾರು ಮಹಾಬಲ ನಾಯಕರನ್ನ ನಾಮದಲ್ಲೇ ಭಾಗದ
ಬುಡ್ಪಲ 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 ಅಂಚತ್ತು. ಪೇತ್ರಿ ಕಣ್ಣಾರು ಮಾಬಲ್ ನಾಯಕರ ಕೋಣಗಳಿಗೆ ಭಾಗವಹಿಸಿದ ನೂರ ಇಪ್ಪತ್ತೊಂಬತ್ತು ಜೊತೆ ಕೋಣಗಳ ಪೈಕಿ ಎರಡನೇ ಬಹುಮಾನ. ಚಪ್ಪಾಳಿಜ್ಜ. ಎರಡನೇ ಬಹುಮಾನದ ಗೌರವದ ತೀರ್ಪಡೆ ನೇರ್ಲಿಲ್ಲ ಗಿಡ್ತನಾರೆ ಸುರಾಲ್ ಪ್ರದೀಪ್ ನಾಯ್ಕರಿ. ಹನ್ನೊಂದು ಅರವತ್ತು. ವಿಶೇಷವಾದ
ಗೊತ್ತಿರಲಿ.
ಬಿಡ್ತಾರೆ. ಮಾಳಕಲ್ಲೇರಿದ ಕುಲ್ಲವ ಕರೆಟ್ ಕುಶ ಕರೆಟ್ ಮಿಯಾರು ಹಿನಪ್ಪಾಡಿದಕ್ಲು ಬಲದ ಎಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕುಶಕ್ಕರೆತ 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 Miyar ಹಿನ್ಪಾಡಿ ಬ್ರಿಜೇಶ್ ಪಡಿವಾಳ್ರನ ಒಂದನೇ ನಂಬರ್ದಲ್ಲಿಗೆ ಇರುವತ್ತ ಒಂದನೇ ವರ್ಷದ ಮಿಯಾರ್ದ ಲವ ಕುಶ ಜೋಡುಕರೆ ಕಂಬಳಕೂಟದ ಬಲದಲ್ಲಿ ವಿಭಾಗದ ಒಂದನೇ ಬಹುಮಾನ. ಲವ ಕರೆಟ್ ಬತ್ತಿನ ಮಾಳಕಲ್ಲೇರಿ ಭರತ್ ಶರಶೆಟ್ಟನಲ್ಲಿ ಬಲ್ಲದಲ್ಲಿ ವಿಭಾಗದ ಇರುವತ್ತೊಂದನೇ ವರ್ಷದ ಕೂಟದ ರಡ್ಡನೇ ಬಹುಮಾನ. ಪುರುಷೋತ್ತಿ ಚಪ್ಪಾಳೆ ಬೊಟ್ಲಿ. ಹನ್ನೊಂದು ಎಪ್ಪತ್ತೆರಡು ಹನ್ನೆರಡು ಸೊನ್ನೆ ಎರಡು ಒಂದನೇ ಬಹುಮಾನದ ತೀರ್ಪು ಪಡೆಯನ Miyar ಹಿನ್ಪಾಡಿ ಬ್ರಿಜೇಶ್ ಪಡಿವಾಳ್ರನ ಒಂದನೇ ನಂಬರ್ ತೆರಲಿನ ಗಿಡ ಏನಾರು ಮಾಳ ಆದೀಶ್ ಪೂಜಾರ್. ಏರಲ್ಲ ಚಪ್ಪಾಳೆ ಬಿಟ್ರು ಜಾಗ್ರತೆ ನಿಗ್ಲಿಗೆ. ಐನು ಗಡಿ ಗಡಿ ಪನುಡೆ ಚಪ್ಪಾಳೆ ಬಿಟ್ರೆ ಬೇತೆ ಎಂಜನ ಕಸುಬುಂಡು ನಿಗ್ಲಿ ಮುಲು ಕಮಲ ಬತ್ತಿ ಏರ್ಲೇನು ಪಾರನೆ ತೂಪುಡು ಮತ್ತೆ ಮಲ್ಪ.
ಅದು
ಎರಡನೇ ಬಹುಮಾನದ ತೀರ್ಪು ಪಡೆಯನ ಮಾಳಕಲ್ಲೇರಿ ಭರತ್ ಶರಶೆಟ್ರ ಗಿಡ ಏನಾರು ಬಜಗೋಳಿ ಜೋಗಿಬಿಟ್ಟು ನಿಶಾಂತ್ ಶೆಟ್ರು.
ಗೊತ್ತಿರಲಿ.
ಅಲ್ಲೇ ಕುಶಕರೆ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ರಿಗೆ, ಲವಕರೆ ಕಟೀಲ್ ಕೊಡತರು ಕಿನ್ನಚ್ಚು ಲತಾ ಪ್ರಸಾದ್ ಶೆಟ್ರಿಗೆ ನಾಯರ್ದ ಫೈನ್ ಮಲ್ಲರನ ಫೈನಲ್ ಸಾಲೆ. ಕುಶಕರೆತ್ತ ಕುಶಕರೆತ್ತ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರ ನೆರಳಿಗೆ ಇವತ್ತೊಂದನೇ ವರ್ಷದ ಮಿಯ್ಯಾರು ಲವಕುಶ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆಯ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರ ನೆರ್ಲನ್ ಗಿಡೈನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಲವಕರಟ ಬತ್ತನ ಕಟೀಲ್ ಕೊಡತ್ತರು ಕಿನ್ನಚ್ಚಲು ಲತಾ ಪ್ರಸಾದ್ ಶೆಟ್ಟರ ನೆರ್ಲೆಗೆ ಇವತ್ತೊಂದನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಕಟೀಲ್ ಕೊಡತ್ತರು ಕಿನ್ನಚ್ಚಿಲ್ ಲತಾ ಪ್ರಸಾದ್ ಶೆಟ್ಟರ್ ನೆರ್ಲೆಗಿಡೈನಾರು ವಿಟ್ಲಕುಂಡರ್ಕ ಕಿಶೋರ್ ಪೂಜಾರ್. ಹನ್ನೊಂದು ಐವತ್ತ ಎರಡು, ಹನ್ನೊಂದು ಅರವತ್ತ ಐದು.
ಓ
ಗೊತ್ತಿರಲಿ.
ಅಲ್ಲಿ ಕಾಂತಾರ ಬೇಲಾಡಿ ಬಾಬಾ ಡಾಕ್ಟರ್ ಪ್ರಜ್ಯೋತ್ ಶೆಟ್ಟಿ ಕುಶ ಕರೆಕ್ಟ್. ಅಲ್ಲಿ ಪದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ ಲವ ಕರೆಕ್ಟ್. ಅಡ್ಡಬಲಾದ ವಿಭಾಗದ ಫೈನಲ್ ಸ್ಪರ್ಧೆ.
ಲವಕರತ ಲವಕರತ ಲವಕರಟ ಅಲ್ಲಿಪಾದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ನ ಹನ್ನೆರಡು ಸೊನ್ನೆ ಮೂರು ಹನ್ನೆರಡು ಹನ್ನೆರಡು. ಭಾಗವಹಿಸನ ಏಳು ಜೊತೆ ಅಡ್ಡಪಲಾದ ವಿಭಾಗದ ಎರ್ಲಡಿ ಫೈನಲ್ ಪ್ರವೇಶ ಒಂದನೇ ಬಹುಮಾನ ಪಡೆಯರು ಅಲ್ಲಿಪ್ಪಾದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ ನೆರ್ಲು. ಒಂದನೇ ಬಹುಮಾನ ತೀರ್ಪಡಿನ ಅಲ್ಲಿಪ್ಪಾದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ನ ಎಲ್ಲೇನ ಗಿಡ ಏನಾರು ಮಂದಾರ್ತಿ ಶಿರೂರು
ನೇರ್ಲು. ಫೈನಲ್ ಪ್ರವೇಶ ಮಲ್ತನ ಮಾಲಕಲ್ಲೇರಿ ಭರತ್ ಸರತ್ ಶೆಟ್ ನೇರ್ಲನ್ ಗಿಡ ಏನಾರು ಬಜಗೋಳಿ ಜೋಗಿ ಬೆಟ್ಟು
ಕಾಂತಾವರ ಬೇಲಾಡಿ ಬಾವ ಡಾಕ್ಟರ್ ಪ್ರಜೋತ್ ಶೆಟ್ ನೇರ್ಲಗಿ ನಿಂತುಕೊಟ್ಟದ ಅಡ್ಡಪಲಾದ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪಡೆಯ ಕಾಂತಾವರ ಬೇಲಾಡಿ ಬಾವ ಡಾಕ್ಟರ್ ಪ್ರಜೋತ್ ಶೆಟ್ ನೇರ್ಲನ್ ಗಿಡ ಏನಾರು ಬಡ್ಕಲ ಹರೀಶ್.